Sagara ನಗರದ ಜನ್ನತ್ ನಗರ ಜೈ ಭುವನೇಶ್ವರಿ ಯುವಕ ಸಂಘದ ಮಹಾಗಣಪತಿಯ ಶೋಭಾಯಾತ್ರೆ ಸಮಯದಲ್ಲಿ ಅಹಿತಕರ ಘಟನೆ ಹಾಗೂ Maddur ಭದ್ರಾವತಿ ಅಲ್ಲಿ ನಡೆದ ಘಟನೆ ಖಂಡಿಸಿ ಘಟನೆಗೆ ಪ್ರತಿಭಟನೆ ನಡೆಸಲಾಯಿತು. ಸಂಘ ಪರಿವಾರದ ಪ್ರಮುಖರು, ಕಾರ್ಯಕರ್ತರು, ಬಿಜೆಪಿ ಪಕ್ಷದ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು. ವಿಶ್ವ ಹಿಂದೂ ಪರಿಷತ್ ದಕ್ಷಿಣ ಪ್ರಾಂತ ಸಹ ಕಾರ್ಯದರ್ಶಿ ಶರಣ್ ಪಂಪ್ವೆಲ್ ಇವರಿಗೆ ಚಿತ್ರದುರ್ಗ ಪ್ರವಾಸಕ್ಕೆ ನಿಷೇಧ ತೆಗೆಯಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ಈದ್ ಮಿಲಾದ್ ಮೆರವಣಿಗೆಗೆ ಅನುಮತಿ ನೀಡದಂತೆ ಕೋರಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸಾಗರದಲ್ಲಿ ನಡೆಯುವ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಕಳೆದ 3 ವರ್ಷಗಳಿಂದ ಮೆರವಣಿಗೆಯಲ್ಲಿ ಇದ್ದವರು ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ಘಟನೆಗಳು ಆಗಿದ್ದು, Sagara ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿರುತ್ತದೆ.
ಇಡೀ ಹಿಂದೂ ಸಮಾಜದ ಸಲುವಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ 60 ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡ್ ಬಂದಿದೆ. ಕರ್ನಾಟಕದ ರಾಜ್ಯ ಸರ್ಕಾರ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಸುಮಾರು 17 ವರ್ಷಗಳ ಕಾಲದಿಂದ ಹಿಂದೂ ಮಹಾಗಣಪತಿಯನ್ನು ಮಾಡ್ಕೊಂಡ್ ಬಂದಿದ್ದೀವಿ. ಆ ಹಿಂದೂ ಮಹಾಗಣಪತಿಗೆ ವಿಘ್ನವನ್ನ ತರಕ್ಕೆ ನೋಡ್ತಾ ಇದ್ದಾರೆ. ನಾವು ವಿಘ್ನ ವಿನಾಶಕನ ಭಕ್ತರು, ಯಾವುದೇ ಕಾರಣಕ್ಕೂ ನೀವು ಎಷ್ಟೇ ವಿಘ್ನ ಮಾಡಿದ್ರು ನಾವು ಮಾಡೋದನ್ನ ಮಾಡೇ ತೀರ್ತೀವಿ ಅಂತ. ಸಿದ್ದರಾಮಯ್ಯನಿಗೆ, ಜಿ ಪರಮೇಶ್ವರಿಗೆ ಅಲ್ಲ, ಜಿ ಪರಮೇಶ್ವರಿಗೆ ತಲೆಯಲ್ಲಿ ಬುದ್ಧಿನೇ ಇಲ್ಲ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಅವ್ರ ಅಪ್ಪನ ಫ್ಲೆಕ್ಸೇ ತೆಗಿತಾ ಇದ್ದಾರೆ ತುಮಕೂರಲ್ಲಿ. ಅವ್ರ ಅಪ್ಪ ಸಮಾಜ ಸೇವಕರು ಅಂತ ಹೇಳಿದ ಫ್ಲೆಕ್ಸ್ ಹಾಕಿದ್ರೆ ಹಿಂದೂ ಮಹಾಗಣಪತಿಯವರು ಆ ಫ್ಲೆಕ್ಸ್ ನ ಗಂಗಾಧರಣ್ಣನವ್ರನ್ನ ಆ ಫ್ಲೆಕ್ಸ್ ತೆಗಿತಾ ಇದ್ದಾರೆ. ನೀನ್ ಏನ್ ಮಾಡ್ತಿದ್ಯಪ್ಪ? ಒಬ್ಬ ಅಲ್ಲಿ ಪಕ್ಕದಲ್ಲಿ ಮಸೀದಿ ಇದೆ ಅಂತ ಹೇಳ್ಬಿಟ್ಟು ಆ ಮಸೀದಿ ಸಾಬನ್ನು ಓಲೈಕೆ ಮಾಡಕ್ಕೋಸ್ಕರ ನಿಮ್ಮ ಅಪ್ಪನಿಗೆ ನೀನು ಅವಮಾನ ಮಾಡ್ತಾ ಇದೀಯ. ನೀನ್ ಹಿಂದೂಗಳನ್ನ ರಕ್ಷಣೆ ಮಾಡ್ತೀರಾ ನೀವು? ಮದ್ದೂರೊಳಗಡೆ ಹೆಣ್ಮಕ್ಳು ರೊಚ್ಚಿಗೆದ್ದಿದ್ದಾರೆ, ಯೋಚನೆ ಮಾಡಿ. ಹೆಣ್ಮಕ್ಳು ತಾಯಂದ್ರು ಅವರು ದುರ್ಗಿ ಹತ್ರ ಅವರ ಕೈಗೆ ಆಯುಧ ತಗೊಳಕ್ಕೂ ಮುಂಚೆ ಈ ಮತಾಂಧ ಮುಸಲ್ಮಾನರು ಯೋಚನೆ ಮಾಡ್ಬೇಕು. ನನ್ನ ತಾಯಿ ನನಗೇನಾದ್ರೂ ಆಜ್ಞೆ ಕೊಟ್ರೆ ನಿಜವಾಗ್ಲೂ ನಿಮ್ಮನ್ನು ಧ್ವಂಸ ಮಾಡಕ್ ನಾವು ರೆಡಿ ಇದೀವಿ. ಆದ್ರೆ ನನ್ನ ತಾಯಿ ಹೇಳಿದೆ ಬೇಡ ಅಂತ ಹೇಳಿ ಅಂತ. ಯಾಕೆಂದ್ರೆ ನಾವೆಲ್ಲ ಭಾರತ್ ಮಾತೆ ಮಕ್ಕಳು, ಭಾರತ್ ಮಾತೆಯನ್ನ ತಾಯಿ ಅಂತ ಹೇಳಿ ಪೂಜೆ ಮಾಡುತ್ತಾ ಇರುವಂತವ್ರು. ನನ್ನ ದೇಶ ನನ್ನ ದೇಶ ಸುರಕ್ಷಿತವಾಗಿರ್ಬೇಕು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಾವು ಸುಮ್ಮನೆ ಇದೀವಿ. ಚಿತ್ರದುರ್ಗ ಗಣಪತಿಗೆ ಡಿಜೆ ನ ಬ್ಯಾನ್ ಮಾಡ್ತಾರೆ, ಧ್ವನಿವರ್ಧಕವನ್ನ ಬ್ಯಾನ್ ಮಾಡ್ತೀರಾ? ಅಲ್ಲ ಸ್ವಾಮಿ, ಈ ಹಿಂದೆನೂ ನಿಮ್ದೇ ಇತ್ತು, ಈಗ ಯಾಕೆ ಸಾಬ್ರನ್ನ ಓಲೈಕೆ ಮಾಡ್ರಿ ಮಾಡ್ರಿ, ಏನು ಈ ತರ ತೀರಾ ಓವರ್ ಆಗಿ ಮಾಡಬಾರ್ದು. ಇಡೀ ಸರ್ಕಾರನೇ ಸಾಬ್ರಿಂದ ನಿಂತ್ಬಿಟ್ಟಿದೆ. ಸಾಬ್ರಿಗೆ ಯಾಕೆ ಅವರು ಇಷ್ಟೆಲ್ಲ ಮಾಡ್ತಾ ಇದಾರೆ? ಇಲ್ಲ ಸಣ್ಣ ಹುಡುಗ ಅಲ್ಲಿ ಕಲ್ಲು ಹುಡುಗರು ಅಂದ್ರೆ ಇವರು ಸರ್ಕಾರದಿಂದ ಸಾಬ್ರ ಮೇಲೆ ಇದ್ದಂತಹ ಕೇಸ್ ಜಮೀರ್ ಅಹಮದ್.